ಏನೇ ಮಾತಾಡೋದು ತಮಾಸ್ಗೋಸ್ಕರ ಮಾತ್ರ. ನೀ ಎಲ್ಲ ಹೋಗ ಮೋನಾಲಿಸಾ, ಬೈಲ್ಹೊಂಗಲದಾಗ ನಡೆದೈತಿ ನಮ್ಮ ಕೇಸ.
ಆಹಾ,
ಎಡ್ದಿನ ಮಾಡ್ತಿ ಮಾಡೋ ಮೋಸ, ನಿನ್ ಹೊಟ್ಯಾಗೈತಿ ನನ್ನ ಕೂಸ. Thank you.
ವಯಸ್ಸಾಗ್ಯದ ಮದ್ವಿ ಮಾಡ್ರು.
ಎಲ್ಲ ನಿನಗೆ ಏಸು ಮಾಡಿದ್ರು ಕಮ್ಮಿನ ಬೇಡ.
ಅಯ್ಯೋ, ಎಷ್ಟು ಬರಗೆಟ್ಟರೋ ನಿಮ್ ಖುಷಿ ಆಯ್ತ್ರಿ ನಮ್ಮ ಹೆಣ್ಮಕ್ಳು. ಆಕ್ಚುಲಿ ನಾ ಲಕ್ಷ್ಮೀ ಬಿಜಾಪುರ್ ಬಂದಾಳ ಅಂತ ಅಷ್ಟು ಜನ ಬಂದಿರಿ ಹೆಣ್ಮಕ್ಳು.
ನೀವು ಕರೆ ಮಾಡಿರುವ ಚಂದಾದಾರರು ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ.
ಬರ್ಲಿ ಒಂದ್ಸಲ ಲೇಡಿ ಟೈಗರ್, ಒಂದ್ಸಲ ಜೋ
This line is totally busy.
ಇಲ್ಲ ಬಿಸಿ ಇಲ್ಲ. ಇವಾಗ ನೋಡಿ ಹೆಂಗ್ ಹೆಂಗ್ ಚಪ್ಪಾಳೆ ತಡ್ತಾರ. ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ ನಮ್ಮ ಲೇಡಿ ಟೈಗರ್ಸ್ ಎಲ್ರು ಒಂದ್ಸಲ ಜೋರಾಗಿ. ಏ ಅಕ್ಕ, ಇಲ್ಲಾಂದ್ರೆ ಮಾನ ಮರಿ ತೆಗಿತಾರ, ಇನ್ನೊಂದ್ ಸ್ವಲ್ಪ ಜೋರಾಗಿ ಚಪ್ಪಾಳೆ ಕೊಡ್ರಿ. ನಮ್ಮ ಹೆಣ್ಮಕ್ಳು ಹೆಂಗ ಇರ್ಬೇಕು?
ಆಹಾ,
ಹುಲಿ ಗರ್ಜನೆ ಇದ್ದಂಗ ಇರ್ಬೇಕು. ನಮ್ಮ ಹೆಣ್ಮಕ್ಳು ಯಾಕೆ ಸ್ಟ್ರಾಂಗ್ ಗುರು ಅಂತ ಎದಕ್ಕಂದ್ರೆ ಹೇಳಿ ನೋಡೋಣ.
ಯಾರಿಗೆ ಗೊತ್ತ?
ಏ ನಮ್ಮ ಹೆಣ್ಮಕ್ಳು ಸ್ಟ್ರಾಂಗ್ ಇದ್ದಲ್ಲಿ ನಮ್ಮ ಹೆಣ್ಮಕ್ಳು ಎದ್ರಾಗ ಕಮ್ಮಿ ಅದಾರ. ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ ನನ್ಗೆ ಸಂಬಂಧ ನಿಮ್ಮ ಮನೆ ಮಗಳದಿನ್ನ.
ಯಾರು ಹೇಳ್ದಾರ?
ಏ ನಾ ಹೇಳತ್ತೀನಿ, ಯಾವ್ದಿಲ್ರ ಅಣ್ಣ ತಬ್ರ, ಹೌದಿಲ್ಲ ಹೂ ಅನ್ರ. ನಮ್ ತಂಗಿ ಅದ ಅಂತ ಹೇಳ್ರಿ, ನಮ್ ತಂಗಿ ಅದ ಅಂತ ಹೇಳ್ರಿ.
ಆಹಾ, ಏಯ್ ಒಬ್ರ ಹ್ಞೂ ಅಂತಾರ ನೋಡ.
ಏ ಅನ್ರ ಒಂದ್ಸಲ ಜೋರಾಗಿ ಕೂಗ್ ಹೊಡ್ರಿಬೇಕಾ ಮತ್ತ?
ಬಾ ನೀನು. ವಾ ಏ ಲಕ್ಷ್ಮಮ್ಮ ಅಣ್ಣ ಅಣ್ಣ
ಆ ಅಣ್ಣಯ್ಯ,
ಎಂಟು ದಿನ ಆತ ಊರ್ ಬಿಟ್ಟ, ಹೊಳ್ಳಿ ಬಂದೇ ಇಲ್ಲ ಅವ.
ಏ ಅದು ತಮ್ಮಯ್ಯ,
ಅವನು ಹುಡ್ಕಾಕ್ ಹೋದಾವ, ಇವನು ಆತಾಗ ಹೋಗ್ಯಾನ.
ಮಾವಯ್ಯ.
ವಯಸ್ಸಾಗ್ಯದ ಮದ್ವಿ ಮಾಡ್ರು.
ಎಲ್ಲ ನಿನಗೆ ಏಸು ಮಾಡಿದ್ರು ಕಮ್ಮಿನ ಬೇಡ.
ಅಯ್ಯೋ, ಎಷ್ಟು ಬರಗೆಟ್ಟರೋ ನಿಮ್ ಹುಡುಗರು ಗೊತ್ತಿಲ್ಲ, ಎಷ್ಟು ಬರ್ಗೆಟ್ರು ಅಂತ ಅನ್ಕೊಂಡಿದ್ದೀನಿ.
ಅವೇ ಅದು ಬರಗೆಟ್ಟಿದ ಪ್ರಶ್ನೆ ಅಲ್ಲದ.
ಮತ್ತ
ಮಾಮ ಅನ್ನೋ ಪದದಾಗ ಅಟ ಕಿಕ್ ಐತದ. ಮೇರಾ ಮಾಮನ್ ಹವಾ ದೊಡ್ಡದೈತಪ್ಪ. ಅವನ ಹವಾ
ಮೀರಣ್ಣ, ಆ ದೇವರ ಕೊಟ್ಟ ಅಣ್ಣ ಇವ.
ಅಣ್ಣ. ಆಹಾ
ಹ್ಞೂ ಅಣ್ಣ.
ಹ್ಞೂ
ಹಾ, ನಮ್ಮೆಲ್ಲರೂ ಇವ್ರು ನಮ್ಮ ಅಣ್ಣ ತಮ್ಮರಿಗೆ ಭಾಳ ಖುಷಿ ಆಯ್ತು ನೋಡಕ್ ಬಂದಿದ್ದ. ಆಕ್ಚುಲಿ ನಮ್ಮ ತಂಗಿ ಬರ್ತಾಳಂತ ಇಷ್ಟು ಜನ ಬಂದಿರ್ರಿ, ಭಾಳ ಖುಷಿ ಆಯ್ತು.
ಏ ತಡಿ, ಏ ಅವಿ, ಏ ಅವಿ ತಡಿ. ಅಣ್ಣ ಲಕ್ಷ್ಮಿ ನೋಡಕ್ ಕೆಟ್ಟ ಮಂದಿ ಬಂದಿರಿ ಕೈ ಹತ್ರಿ.
ಏ ಮುದುಕರೇ
ತಡಿ ಈಗ ಏ ಕೇಳ, ಮುತ್ತು ಅಣ್ಣನ, ವೀರು ಅಣ್ಣನ, ಮೈಲಾರಿನ, ಮಾಂದ್ರಿ ಸರ್ನ ನೋಡಕ್ ಕೆಟ್ಟ ಮಂದಿ ಬಂದಿರಿ ಕೈ ಹತ್ರಿ. ಅವಿ ಏಯ್ ಕುಂದ್ರ ಬಾ.
ಅಕ್ಕ ಅಕ್ಕ ನೀವು ಅವಾಗ ಜೋಶ್ ಕೊಡ್ಬೇಕು, ನನಗೆ ಹುರುಪು ಬರ್ತೈತಿ.
ಅವಿ ಜ್ಯೂಸ್ ಬೇಕಂದ್ರೆ ನಿಮ್ಮ ಮನೆಗೆ ಹೋಗ್ಬೇಕು, ಮತ್ತೆ ಹಂಗ್ರ ಹೇಳ.
ಏ ಜೋಶ್ ಜೋಶ್. ಹ್ಮ್ thank you, thank you so much.
Okay, thank you, ಧನ್ಯವಾದಗಳು. ಈಗ ಮುಂದಿನ ಗೀತೆ ನಮ್ಮ ವೀರು ಜಮಖಂಡಿ ಅವರ ಕಂಠಸಿರಿಯಲ್ಲಿ ಒಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ.
ಅಕ್ಕ, ಈಗ ಹೆಣ್ಣು ಸಿಗೋದ ಕಷ್ಟ ಆಗೈತಿಲ್ಲ ಈಗ. ಯಾರಿಗೆ ಹೆಣ್ಣು ಸಿಗ್ಲಕತ್ತಾವ ಈಗ?
ನೀ ಹೋದ ಮ್ಯಾಗ ನಿನಗೆ ಚಂದ ಹುಡುಗಿ, ಒಂದ ಹುಡುಗಿನ ಮರಿಯಕ ಇನ್ನೊಂದು ಹುಡುಗಿನ ಬರ್ಬೇಕ.
ಆ, ಅಪೇಕ್ಷೆ ಗೀತೆ.
ಎರಡ್ ದಿನ ಇದ್ದ ಇರ್ತಿ ಹೋಗ, ನನಗೇನ ಬೀಳುದಿಲ್ಲ ಬರ್ಕ. ನೀ ಎಲ್ಲ ಹೋಗ ಮೋನಾಲಿಸ, ಬೈಲ್ಹೊಂಗಲದಾಗ ನಡೆದೈತಿ ನಮ್ಮ ಕೇಸ.
ಆಹಾ,
ಎರಡ್ ದಿನ ಮಾಡ್ತಿ ಮಾಡೋ ಮೋಸ, ನಿನ್ ಹೊಟ್ಯಾಗೈತಿ ನನ್ನ ಕೂಸ. Thank you, ಧನ್ಯವಾದಗಳು.
ಅಣ್ಣ ಇದು ಯಾವಾಗ ಆತ?
ಸುಮ್ಮ ತಮಾಷೆಗೆ.
ಅಯ್ಯ, ಹೇಳಕ್ ಆಗಿಲ್ಲ, ಗಪ್ಚುಪ್ ಹಂಗ ಮಾಡಿರ್ತಾರ ಸುಮ್ಮನೆ ಗುದ್ದಗ.
ಏ ಹಂಗೇನಿಲ್ಲ, ಆಕೆ ನಮ್ಮ ಅಕ್ಕ ಇದ್ದಂಗ ಸುಮ್ಮ ತಮಾಷೆಗಾಗಿ.
ಈಗ
ನಮ್ ತಮ್ಮ ಇದ್ದಂಗ.
ಖ್ಯಾತ ವಾಟಿಕ ಶಾಂಪು ಖ್ಯಾತಿಯ
ಆದರೆ ಸಿಕ್ಕ ಸಿಕ್ಕ ಹುಡುಗಿಯರನ್ನ ಪಟಾಯಿಸೋದ್ರಲ್ಲಿ ಈತ ಪಂಟರ್, ರಸಿಕರ ರಾಜ.
ಪಟಾಯಿಸಲು ಮುತ್ತು ಆಳ್ಯಾಳ್ ಬಂಟ.
ಮೇರಾ ಸಸಾಲಟ್ಟಿ.
ಅದಕ್ಕೆ ಪೊಲೀಸ್ ಸ್ಟೇಷನ್ ಕೇಸ್ಗಳು ಹೆಚ್ಚಾಗ್ಯಾವ ಗಂಡ ಮಕ್ಳದು.
ನಮ್ಮ ಮತ್ತೊಂದು ಸೊಗಸಾದ ಗೀತೆ. ಆತ್ಮೀಯ ಸಹೋದರರು, ಹೆಮ್ಮೆಯ ಜಾನಪದ ಲೋಕದ ಮತ್ತೋರ್ವ ಗಾಯಕರಾಗಿರುವಂತಹ ನಮ್ಮ ಮಾಳು ಅಣ್ಣನವರ ಕಂಠ ಸಿರಿಯಲ್ಲಿ ಮತ್ತೊಂದು ಏ ಕಟ್ ಮಾಡಿ
ಈಗ ಮಾಳು ಅಣ್ಣ ಬಾ ಚಂದ ಡ್ಯಾನ್ಸ್ ಮಾಡ್ತಾನ್ರಿ, ಎಲ್ಲರೂ ನೋಡ್ರಿ.
ಕಟ್ ಕಟ್ ಮಾಡಿದ್ರೆ ಕಟ್ಟ ತಿನ್ನಿಸ್ತಾನ ನೋಡು. ಈಗ ಹಾ ಜಲ್ಲಿ ಅವಿ ಕಮಿಟಿಯಾರ ಮುಗಿಸ್ರಣ್ಣ ಆತಾರ, ಮುಗಿಸು.
ಹುಡುಗರು ಮಾಡ್ಬೇಕು. ಇಲ್ಲಿ ಇಲ್ಲಿ ಹಾ,
ಅಲ್ಲ, ರೊಮ್ಯಾಂಟಿಕ್ ಸಾಂಗ್ ನಾ ಹಾಡ್ತೀನಿ ಗಪ್ಪ.
ಓಕೆ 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 ಓಕೆ.
ಹಾ, ಪ್ರಪೋಸ್ ಮಾಡಿ, ಜಲ್ದಿ ಮಾಡ.
ಈ ಹೂವು ತಗೋ.
ಹಾ, ನೀ ಪ್ರಪೋಸ್ ಮಾಡ್ಕಕ್ಕ.
ಪ್ರಪೋಸ್.
ಹಾ,
ಆಹಾ ಓಹೋ ಏಹೇ.
ಅಲ್ಲ, ನೀವೆಲ್ಲರೂ ನಗತ್ತೀರಿ, ನಾಳೆ ಕಾಕನು ಒಂಕಿ ಎಲ್ಲಿ ಎಲ್ಲಿ ಹಾರ್ತಾವ ಡಿವೈಲ ಎಲ್ಲೆಲ್ಲಿ.
ಈಗ ಮನೆಗೆ ಹೋಗೋ ಈಗ ಮನೆಗೆ
ಅರುಣ್ ಸಿದ್ಧ,
ಓ
ನಾಳೆ ನಿಮ್ಮ ಅಣ್ಣನ ಡಿವಾಲ್ ಹಾರ್ತಾವಪ್ಪ.
ಹೋಗೋ ಪರಿಸ್ಥಿತಿ ಒಳಗಿಲ್ಲ ನಾವು. ದಿವಾಲ ಅಲ್ಲಿ ಮೂರು ಡೆಡ್ ಶಾಟ್ ಹಾಕತ್ರಿ ಈಗ.
ದಿವಾಲ ಆರುದಿಲ್ಲ ದೋಸ್ತ, ಪೂರ ಬೆಳಿ ಚುಕ್ಕಿನ ಮೂಡ್ತೈತಿ.
ಈಗ ಪಕ್ಕ ಡೆಡ್ ಶಾಟ್ ಹಾಕತ್ರಿ ಈಗ ಮನೆಗೆ ಹೋಗೋದಕ್ಕೆ. ಪೂರ ಡೆಡ್ ಶಾಟ್ ಹಾಕತ್ರಿ ಈಗ. ಮೂರು ಲೈನ್ ಬಂದು ನ್ಯೂಟ್ರಲ್ ಕಟ್ಟಾಕೈತಿ ಈಗ ನಮ್ದು Hundred percent.
ನ್ಯೂಟ್ರಲ್ ಕಟ್ಟಕತ್ತೀರಿ. Lakshmi ಅದಾಡ್ರಲೆ
ಹಾಂ ರೀ, ಅಲ್ಲಿ ಮನ್ಯಾಗೂ ಲಕ್ಷ್ಮಿ ಅದಾಳ್ರಿ.
ಮಹಿಳೆಯರನ್ನ
ಅಲ್ಲಿ ಮನ್ಯಾಗೂ ಲಕ್ಷ್ಮಿ, ಇಲ್ಲಿ ಲಕ್ಷ್ಮಿ.
ಇರ್ಲಿ ಬಿಡು, ಒಂದು ಸ್ವಲ್ಪ ಪ್ರಪೋಸ್ ಮಾಡಿಬಿಡು.
ಹತ್ತಿ ಕಾಯ್ತೇವೆ.
ಹೆಂಗೆ ಮಾಡ್ತೀವಿ ನೋಡ್ತಾರ ಊರು ಮಂದಿ ಎಲ್ಲ.
ಏ ಬ್ಯಾಡ್ರಿ, ಏ ಏ ಬ್ಯಾಡ ಬ್ಯಾಡ್ರಿ.
ಅಕ್ಕಾಗಂತೂ ಪ್ರಪೋಸ್ ಮಾಡಿದ್ ನೋಡಿಲ್ಲ, ಲಕ್ಷ್ಮಿಗಾರ ಮಾಡೋದ್ ನೋಡ್ತಾರ.
ಏ ಇಲ್ಲ ಇಲ್ಲ, ಮನ್ಯಾಗ ಮಾಡಿ ಈಗ ಪ್ರಪೋಸ್ ಮಾಡಿ ಎಲ್ಲ ಬಗೆಹರ್ದೈತಿ ನಮ್ದು.
ಹಾ,
ನಾವು ಪ್ರಪೋಸ್ ಮಾಡಿ
ಇಲ್ಲ ಇಲ್ಲ, ಈಗ ಊರು ಮಂದಿ ಮುಂದೆ ಈಗ ಲಕ್ಷ್ಮಿಗೆ ಮಾಡ್ಬೇಕು ನೀ.
ಏ ಚಾನ್ಸ್ ಇಲ್ರಿ ಅದು.
ಮಾಡಸ್ ಮಾಡ್ಸೋನೋ ಬ್ಯಾಡ್ರು.
ಏ ಬ್ಯಾಡ ಬ್ಯಾಡ ಬ್ಯಾಡ, ಏ ಬ್ಯಾಡ ಮರ.
ಏ ತಡಿ ರವಿ ಅಣ್ಣ, ರವಿ ಅಣ್ಣ, ನಂದೊಂದು ಪ್ರಶ್ನೆ ಐತಿ. ರವಿ ತಡಿ ಅಣ್ಣ. ಅಣ್ಣ ನಿಜ ಹೇಳ, ಊರನ್ ಟಿಸಿಗೆ ಒಂದಕ್ಕೆ ಡಿವೈಲ್ ಹಾಕ್ತೀವ, ಹೊಳಿ ನೆಟ್ಟಿಗೂ ಡಿವೈಲ್ ಹಾಕ್ತೀವ? ಡಿವೈಲ್ ಸುಟ್ರ
ಏ ಡಿವಾಲ್ ಸುಟ್ರೆ ಯಾವ ಸುಟ್ರ ಹಾಕಬೇಕ್ರಿ.
ಹೌದಿಲ್ಲ?
ಹಾಂ, ಹಂಡ್ರೆಡ್ ಪರ್ಸೆಂಟ್.
ಈಗ ಹಾಕಿನಿ ಹಂಗಾರೆ.
ಏ
ಏನ್ರಿ ಸುಧೀರ್ ಗೌಡ್ರ, ಮನ್ಯಾಗ ಜಗಳ ಹಚ್ಚಾಕ ಏನ್ ಬಾರಿ ವಿಡಿಯೋ ಮಾಡತ್ತೀರಿ?
ಅವ್ರ ಅದ್ರಿಲ್ರಿ, ಅವರು ಅಲ್ಲೇ ಹಿಂದ ಬಂದಾನ್ರಿ ಇನ್ನೊಬ್ಬ ಅಲ್ಲಿ ಟೆಪ್ಪಿಗೆ ಹಾಕೊಂಡ್ ಕೂತಾನ ಅವ ಮೂಲ್ಯಾಗ.
ಹಾ, ಇರ್ಲಿ, ಏನೇ ಮಾಡ್ರಿ ತಮಾಸ್ಗೋಸ್ಕರ ಮಾತ್ರ ಬರ್ಲಿ ಜೋರದ ಚಪ್ಪಾಳೆ. ಹಾ, ಈಗ ಅರುಣ್ ಸಿದ್ ಕಲಬುಳಗಿ ಅವರಿಂದ. ಹಾ, ಅದಕ್ಕಿಂತ ಮುಂಚಿತವಾಗಿ
ಇಲ್ಲ, ಹೀರೋನ ಹೀರೋನ ಹುಡುಗಿಗೆ ಕೌನ್ಸ್ಗತ್ತ.
ಊರಾಗ ಅದು ಸಿಗಿಬೇಡ, ಮತ್ತ ಕೋಸ್ಗ ಹಿಡದ ನಮ್ಮ ಕಡೆ ಕೋಸ್ಗಾಡಿ ಯಾರು ಭಾಳ ಮಂದಿ ಅದಾರ ಮತ್ತ. ಹಾ.
ಏ, ಇಲ್ಲ, ಆ ತರ ಹೆಣ್ಮಕ್ಳಿಗೆ ಹೋಲಿಕೆ ಮಾಡ್ತಾರಂತ.
ಹೀರೋನ ಕೌನ್ಸ್ಗತ್ತಾನೋ, ನಾ ಪಾತ್ರೆ ಇತ್ತಾನೋ, ಮುತ್ತೋನ ಒಂದ್ ಏನತ್ತ ನನಗೂ ಗೊತ್ತಿಲ್ಲ.
ಮುತ್ತು ಹಳ್ಯಾಳ್ ಅವ್ರು
ಮಗನೇ, ಎದ್ದು ಬಾ.
Thank you ಅಣ್ಣ, thank you.
ಈಗ ಮುತ್ತು ಹಳ್ಯಾಳ್ ಹಾಗೆ ವರ್ತಮಾನ್ ಮಾಂಜ್ರಿ ಅವರಿಂದ. ಹಾ, ಹೊರದು ಅನ್ನಾಗ ತೃಪ್ತಿ ಜೋಡಿ ಆಡುವ ಆಸೆ. ಹಾ, ಈಗ ಮುತ್ತು ಹಳ್ಯಾಳ್ ಅವರಿಂದ ಒಂದು ಉಡಿಯಾಗ ಹಾಕೊಂಡಿ ಹಣ್ಣ.
ಹೊಡಿಬ್ಯಾಡ ನನಗ ಕಣ್ಣ. ಹೌದಾ?
ಸಾಕು, ಮತ್ತ ನಾವು ಹಾಡ್ಕೋತ ನಿಂತೀವಿ ಅಂದ್ರೆ ಅವೇನ್ ಹಾಡ್ಬೇಕ?
ಮೂರನೇದು.
ಹಾ, ಮುತ್ತು ಹಳ್ಯಾಳ್ ಅವರಿಂದ ಆಗಿದ್ದನ್ನ ಕೇಳಿ ಕೇಳನ್ಸಿ. ಹಲೋ ಹಲೋ ಹಲೋ, ನಮಸ್ಕಾರ ರೀ. ಯಾರು ಸಿದ್ಧ ಆರಾಮದಿರಿ?
ಸಿಗುತ್ತೆ, ಎಲ್ಲಿ ಸಿಗುತ್ತಿರ್ಬೇಕು? ಹಾ.
ಯಾರಿಗೆ?
ಅ- ಅಕ್ಕ, ಈಗ ಹೆಣ್ಣು ಸಿಗೋದ ಕಷ್ಟ ಆಗೈತಿಲ್ಲ ಈಗ. ಯಾ- ಯಾರಿಗೆ ಹೆಣ್ಣು ಸಿಗ್ಲಕತ್ತಾವ ಈಗ?
ನೀ ಹೋದ ಮ್ಯಾಗ ನಿನಕಿ ಚಂದ ಹುಡುಗಿ, ಒಂದ ಹುಡುಗಿನ ಮರಿಯಕ ಇನ್ನೊಂದು ಹುಡುಗಿನ ಬರ್ಬೇಕ.
ಅಪೇಕ್ಷೆ ಗೀತೆ.
ಎರಡ್ ದಿನ ಇದ್ದ ಇರ್ತಿ ಹೋಗ, ನನಗೇನ ಬೀಳುದಿಲ್ಲ ಬರ್ಕ. ನೀ ಎಲ್ಲ ಹೋಗ ಮೋನಾಲಿಸ, ಬೈಲ್ ಹೊಂಗಲದಾಗ ನಡ್ದೈತಿ ನಮ್ಮ ಕೇಸ.
ಆಹಾ.
ಎರಡ್ ದಿನ ಮಾಡ್ತಿ ಮಾಡೋ ಮೋಸ, ನಿನ್ ಹೊಟ್ಯಾಗೈತಿ ನನ್ನ ಕೂಸ. Thank you, ಧನ್ಯವಾದಗಳು.
ಅಣ್ಣ, ಇದು ಯಾವಾಗ ಆತ?
ಸುಮ್ಮ ತಮಾಷೆ.
ಅಯ್ಯ, ಹೇಳಕ್ ಆಗಿಲ್ಲ, ಗಪ್ಚುಪ್ ಹಂಗ ಮಾಡಿರ್ತಾರ ಅವ್ರು.
ಯಾರಿಗ್ ಗೊತ್ತ?
ಏ, ಹಂಗೇನಿಲ್ಲ, ಆಕೆ ನಮ್ಮ ಅಕ್ಕ ಇದ್ದಂಗ, ಸುಮ್ಮ ತಮಾಷೆಗಾಗಿ.
ಗುಮ್ಮನ ಗುಸುಗ
ಈಗ
ನಮ್ ತಮ್ಮ ಇದ್ದಂಗ ಅವ.
ಖ್ಯಾತ ವಾಟಿಕ ಶಾಂಪು ಖ್ಯಾತಿಯ
ಆದರೆ ಸಿಕ್ಕ ಸಿಕ್ಕ ಹುಡುಗಿಯರನ್ನ ಪಟಾಯಿಸೋದ್ರಲ್ಲಿ ಈತ ಪಂಟರ್,
ಪಟಾಯಿಸಲು ಮುತ್ತು ಹಳ್ಯಾಳ್ ಪಂಟರ್.
ರಸಿಕರ ರಾಜ.
ಮೇರಾ ಸಸಾಲಟ್ಟಿ.